ಒಟ್ಟು 4 ಶಾಲೆಗೆ ಇಲ್ಲೇ ನಾವು ವಿತರಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನ ಅಲ್ಲಿನ ಆಡಳಿತ ಮಂಡಳಿ ನಮ್ಮ ಟ್ರಸ್ಟ್ ಮೂಲಕ ಇಲ್ಲೇ ವಿತರಣೆ ಮಾಡ್ತೀವಿ. ಬುಕ್ ಇಟ್ಕೊಂಡಿದ್ದಾರೆ. ಉಳಿದಿರ್ತಕ್ಕಂಥವ್ರಿಗೂ ಬುಕ್ ಇಲ್ಲೇ ಇದೆ. ಯಾರು ಕೊಡ್ಲಿಲ್ಲ ಅಂತಕ್ಕಂಥದ್ದು ಇದು ಮಾಡಬಾರ್ದು. ನೀವು ಎಲ್ಲಿ ಕುಂತಿದ್ದೀರಾ, ಒಂದು ಶಾಲೆ ಕೂತ್ಕೊಂಡ್ರೆ ಅಲ್ಲಿ ಅಧ್ಯಾಪಕ ವರ್ಗ ಯಾರು ಬಂದಿದ್ರೆ ಕೂತ್ಕೊಂಡ್ರೆ ಇದನ್ನ 10-15 ದಿನ ಅಬ್ಸೆಂಟ್ ಆಗಿದ್ರೆ ಇಲ್ಲೇ ಕೊಡ್ತೀವಿ. 50% ಅಬ್ಸೆಂಟ್ ಆಗಿದ್ರೆ ಆ ಬುಕ್ಗಳನ್ನ ನಿಮ್ಮ ಶಾಲೆಗೆ ಹೀಗೆ ಕಳಿಸ್ಕೊಡ್ತೀವಿ. ಗಾಡಿಗಳಲ್ಲಿ ಇದೆ, ಗಾಡಿಗಳಲ್ಲಿ ನಿಮ್ಮ ಶಾಲೆಗೆ ಕಳಿಸ್ಕೊಡ್ತೀವಿ. ಇವತ್ತಿನ ಇದು ಎರಡನೇ ದಿನದ ಕಾರ್ಯಕ್ರಮ. ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ 8, 9 ಮತ್ತು 10ನೇ ತರಗತಿಯ ಮಕ್ಕಳಿಗೆ ಪರೀಕ್ಷಾ ಮಿತ್ರ ಅಂತಕ್ಕಂಥದ್ದ ಒಂದು ಗೈಡ್ ಇದು. ಇದು ಮಾರಪ್ಪನ ಪಾಳ್ಯದಲ್ಲಿ ಕಾರ್ಯಕ್ರಮ ಆಯಿತು. ಇವತ್ತು ವಿಶ್ವಾತಿ ನಗರ ಮತ್ತು ಕಮಲಾನಗರ ಶಾಲೆಯ ಸುಮಾರು 14 ಶಾಲೆಯ ಮಕ್ಕಳಿಗೆ ಈ ಪುಸ್ತಕವನ್ನು ವಿತರಣೆ ಮಾಡಬೇಕು ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ BO Taranath ಇದ್ದಾರೆ, ಶ್ರೀಮತಿ ಹೇಮಲತಾ ಅವರಿದ್ದಾರೆ, ಜಯರಾಮನ್ ಅವರಿದ್ದಾರೆ, ಪದ್ಮಾವತಿ ಶ್ರೀನಿವಾಸ್ ಅವರಿದ್ದಾರೆ, ಸೀನಣ್ಣ ಅವರಿದ್ದಾರೆ, ಜಯಸಿಂಹ ಅವರಿದ್ದಾರೆ, ಶಿವಾನಂದ ಮೂರ್ತಿ ಅವರಿದ್ದಾರೆ, ವೆಂಕಟೇಶ್ ಅವರಿದ್ದಾರೆ, ನಮ್ಮ ಟ್ರಸ್ಟ್ನ ವೆಂಕಟೇಶ್ ಅವರು, ಮತ್ತೊಬ್ಬರು ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ಸೀನಣ್ಣವರು, ವೆಂಕಟೇಶ್ ಮೂರ್ತಿ ಅವರು, ನಿಸರ್ಗ ಜಗದೀಶ್ ಅವರು, ನಮ್ಮ ಮಹಿಳಾ ಮುಖಂಡರು ರತ್ನಮ್ಮ ಅವರು, ಡಾಕ್ಟರ್ ಸಂಜಯ್ ಗೌಡರು, ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಹಲವು ಶಾಲೆಗಳಿಂದ ಬಂದಿರತಕ್ಕಂಥ ಪೋಷಕರು, ನಮ್ಮ ಹಿರಿಯ ನಮ್ಮ ಮುಖಂಡರುಗಳು, ಈ ಭಾಗದಲ್ಲಿ ಹಿರಿಯ ಮುಖಂಡರುಗಳು ಇರ್ತಕ್ಕಂಥದ್ದು. ವೇದಿಕೆ ಮೇಲೆ ನಮ್ಮ ಎಲ್ಲ ಮುಖಂಡರುಗಳು, ವೇದಿಕೆಯ ಮುಂಭಾಗ ಹಿಂಭಾಗ ನಮ್ಮ ಎಲ್ಲ ಮುಖಂಡರುಗಳು ತಾವೆಲ್ಲ ಕುಳಿತಿದ್ದೀರಿ. 5 ನಿಮಿಷ ನಿಶಬ್ದವಾಗಿರ್ಬೇಕು. ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲಿ ಗಮನಿಸ್ತಾ ಇದ್ದೀನಿ, ಯಾರ್ಯಾರು ಏನ್ ಮಾಡ್ತಾ ಇದ್ರೆ ಚೀಟಿ ಅಂತಾರೆ ಕಾಣುತ್ತಿಲ್ಲ ಎಲ್ರಿಗೂ. ಈ ಪುಸ್ತಕ ನಾನು ಓಟ್ ಹಾಕಿಸ್ಕೊಳಕ್ಕೆಲ್ಲ ಮಾಡಿಸಿರ್ತಕ್ಕಂಥದ್ದು. ನೀವೆಲ್ಲ ಒಳ್ಳೆ ವಿದ್ಯಾವಂತರಾಗಬೇಕು, ಸುಸಂಸ್ಕೃತರಾಗಬೇಕು ಅಂತ ಉದ್ದೇಶದಿಂದ ಇಡೀ ರಾಜ್ಯದಲ್ಲಿ ಯಾರೂ ಕೊಡ್ತಾ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಮಾತ್ರ ನಮ್ಮ ಟ್ರಸ್ಟ್ ವತಿಯಿಂದ ಈ ಪುಸ್ತಕವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಇದು ನಮ್ಮ ಮಕ್ಕಳು ಓದ್ತಾ ಇರ್ತಕ್ಕಂಥ ಮಕ್ಕಳು ನಿಮ್ಮನ್ನ ಎತ್ತಿ ಕಷ್ಟಪಟ್ಟು ನಿಮ್ಮ ತಂದೆ ತಾಯಿ ಎತ್ತಿ ಒತ್ತಿ ಸಾಲ ಮಾಡಿ ಎಷ್ಟು ಜನ ಅನುಕೂಲವಾಗಿರ್ತಾರೆ. ಎಲ್ಲ ಬಂದಿರತಕ್ಕಂಥ ಬಡ ಕುಟುಂಬ, ಮಧ್ಯಮ ವರ್ಗದಿಂದ ಬರ್ತಕ್ಕಂಥ ಮಕ್ಕಳೇ ಇಲ್ಲಿ ಬಂದಿರತಕ್ಕಂಥದ್ದು, ಯಾರು ಶ್ರೀಮಂತರ ಮಕ್ಕಳಲ್ಲ. ನಿಮ್ಮ ಭವಿಷ್ಯವನ್ನ ರೂಪಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಈ ಪುಸ್ತಕವನ್ನ ನಿಮ್ಮ ಪಠ್ಯ ಪುಸ್ತಕ ಏನಿದೆ ಆ ಪಠ್ಯ ಪುಸ್ತಕದಲ್ಲಿ ಸಂಬಂಧಪಟ್ಟಂತ ಆನ್ಸರ್ಗಳು ಇರೋದು, ಕ್ವಶನ್ಸ್ ಇರೋದು. ಈಗಾಗಲೇ 2.5 ತಿಂಗಳಾಗೋಗಿದೆ, ಎರಡು ತಿಂಗಳ ಮೇಲೆ 8 ದಿನ ಆಗಿದೆ ಶಾಲೆ ಪ್ರಾರಂಭ ಆಗಿ. ಬಹುಶಃ ಇದೊಂದು ತಿಂಗಳು ಮುಂಚೆನೆ ನಾನು ಕೊಡಬೇಕಾಗಿತ್ತು, ತಮಗೆಲ್ಲ ಕೊಡಬೇಕಾಗಿತ್ತು.
ನಾನು ಇದನ್ನ ಶಿಕ್ಷಣ ತಜ್ಞರಿಂದ ನಿಮ್ಮ BEO, ಹಲವಾರು ಹೆಡ್ ಮಾಸ್ಟರ್ಗಳು DDPIಗೆ ಕೊಟ್ಟು ಈ ಪುಸ್ತಕವನ್ನ ನಮ್ಮ ಮಕ್ಕಳಿಗೆ ಕೊಡ್ಬೋದಾ ಅಂತಕ್ಕಂಥ ತೀರ್ಮಾನವನ್ನ ಮಾಡಿ, ಇದು ಬಹಳ ಚೆನ್ನಾಗಿದೆ, ಬೇಗ ಕೊಡಿ ಅಂತಕ್ಕಂಥಾದ್ಮೇಲೆ ನಾನು ನಮ್ಮ ಸ್ನೇಹಿತರಿದೆ, ಅಭಿರಾಮ್ ಅಂತಕ್ಕಂಥ ನಮ್ಮ ಸ್ನೇಹಿತರಿದೆ, ಅವರೇ ಪ್ರಿಂಟಿಂಗ್ ಪ್ರೆಸ್ ಅಲ್ಲಿ ಇದು ಮಾಡ್ತಕ್ಕಂಥದ್ದು, ಇದೇ ವಾರ್ಡಲ್ಲಿ ಇರ್ತಕ್ಕಂಥವ್ರು, ಅವರಲ್ಲಿ ಮನವಿ ಮಾಡಿ ನನಗೆ ಕಡಿಮೆದಲ್ಲಿ ಮಾಡ್ಕೊಡ್ಬೇಕು ಅಂತಕ್ಕಂಥದ್ದು ಹೇಳಿ ಈ ಪುಸ್ತಕವನ್ನ ತಯಾರು ಮಾಡಿ ಸುಮಾರು ಬರೀ ಸರ್ಕಾರಿ ಶಾಲೆಯಲ್ಲ, ಕಾರ್ಪೊರೇಷನ್ ಶಾಲೆಯಲ್ಲ, ಏಡೆಡ್ ಶಾಲೆ, ಅನ್ಏಡೆಡ್ ಶಾಲೆಯಲ್ಲಿ ಇರ್ತಕ್ಕಂಥ 9,000 ಮಕ್ಕಳಿಗೆ ಕ್ಷೇತ್ರದಲ್ಲಿ ಕೊಡಬೇಕು ಅಂತ ತೀರ್ಮಾನವನ್ನ ಮಾಡಿ ಈ ಪುಸ್ತಕವನ್ನ ವಿತರಣೆ ಮಾಡ್ತಾ ಇರ್ತಕ್ಕಂಥದ್ದು. ಈ ಪುಸ್ತಕ ಬರೀ ಮಕ್ಕಳ ಮೇಲೆ ಜವಾಬ್ದಾರಿ ಅಲ್ಲ, ಇಲ್ಲಿ ಅನೇಕ ಜನ ಅಧ್ಯಾಪಕ ವರ್ಗದ ಬಂದಿದ್ರ ಕುಳಿತಿದ್ರ ಮಧ್ಯದಲ್ಲಿ ನಿಮ್ಮ ಪಠ್ಯ ಪುಸ್ತಕ ಏನಿದೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಈ ಪುಸ್ತಕದಲ್ಲಿರ್ತಕ್ಕಂಥದ್ದು. ಇನ್ನೂ ಹೆಚ್ಚಿನ ಮಾಹಿತಿ ಇದೆ, ಯಾವ ರೀತಿ ಕ್ವಶನ್ ಕೇಳ್ತಾರೆ, ಯಾವ ರೀತಿ ಉತ್ತರವನ್ನು ಮಾಡ್ಬೋದು, ಇದು ಮಕ್ಕಳಿಗೆ ಅತ್ಯಂತ ಸುಲಭ ಆಯ್ತದೆ. ನಮ್ಮ ಎಲ್ಲ ಮಕ್ಕಳು ವಿದ್ಯಾವಂತರಾಗಬೇಕು, ಆದ್ರೆ ಅವರು ಒಳ್ಳೆಯ ವಿದ್ಯಾವಂತರಾದ್ರೆ ದೇಶದಲ್ಲೋ ವಿದೇಶದಲ್ಲೋ ಎಲ್ಲಿ ಬೇಕಾದ್ರೂ ಬದುಕ್ಬೋದು ನಮ್ಮ ಮಕ್ಕಳು. ಆ ವಿದ್ಯೆಯನ್ನು ಕಿತ್ಕೊಳ್ಳೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಹಣ ಇದ್ರೆ ಕಿತ್ಕೊಂತಾರೆ, ಆಸ್ತಿ ಇದ್ರೆ ಕಿತ್ಕೊಂತಾರೆ. ಆದ್ರೆ ನೀವು ಒಳ್ಳೆಯ ಸುಸಂಸ್ಕೃತರು ವಿದ್ಯಾವಂತರಾದ್ರೆ ನಿಮ್ಮನ್ನ ವಿದ್ಯೆಯನ್ನ ಕಿತ್ಕೊಳ್ಳೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತಕ್ಕಂಥದ್ದಂತೆ ಎಲ್ಲಿ ಏನಾಗುತ್ತೋ ಗೊತ್ತಿಲ್ಲ. ಮಹಾಲಕ್ಷ್ಮಿ ಲೇಔಟಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಇನ್ನೂ ಹೆಚ್ಚಿನ ಜ್ಞಾನಾರ್ಜನೆ ಆಗ್ಬೇಕು ಅಂತಕ್ಕಂಥ ಒಂದು ವಿಷಯವಾಗಿ ಈ ಪುಸ್ತಕವನ್ನ ತಮಗೆ ಕೊಡ್ತಾ ಇದ್ದೇನೆ. ಇದು ಬಹಳ ಉಪಯೋಗ ಆಗುತ್ತೆ. ಇದನ್ನ ನಮ್ಮ ಎಲ್ಲಾ ಟೀಚರ್ಸು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ನಾನೊಂದು 15-20 ದಿನ ಆದ್ಮೇಲೆ ಮುಂದಿನ ತಿಂಗಳು ಫಸ್ಟ್ ವೀಕಲ್ಲಿ ನಿಮ್ಮ ಶಾಲೆಗಳಿಗೆ ಭೇಟಿ ಕೊಡ್ತೇನೆ. ನೀವೇನು ಓದಿದ್ರ ನಿಮ್ಮನ್ನೇ ಕೇಳ್ತೇನೆ, ಈ ಪುಸ್ತಕ ಚೆನ್ನಾಗಿದ್ಯಾ? ಈಗಾಗಲೇ ಒಂದು ಶಾಲೆ ಮಾರಪ್ಪನ ಪಾಳ್ಯದಲ್ಲಿ ಕೊಟ್ಟಿರ್ತಕ್ಕಂಥ 2200 ಮಕ್ಕಳಲ್ಲಿ ಒಂದು 10 ಮಕ್ಕಳಲ್ಲಿ ಕೇಳಿದ್ದೇನೆ ಹೆಂಗಂತ, ಇದು ಬಹಳ ಚೆನ್ನಾಗಿದೆ, ನಮ್ಗೆ ಬಹಳ ಸುಲಭ ಆಗುತ್ತೆ ಅಂತಕ್ಕಂಥದ್ದನ್ನ. SSLC ಪರೀಕ್ಷೆನಲ್ಲಿ ಈ ಪರೀಕ್ಷಾ ಮಿತ್ರವನ್ನ ಓದಿರ್ತಕ್ಕಂಥ ಒಂದು ಹೆಣ್ಮಗಳು ಇಡೀ ರಾಜ್ಯಕ್ಕೆ ಮೊದಲನೇ ರ್ಯಾಂಕ್ ಬಂದಿದ್ದಾಳೆ. ಇದನ್ನ ಅಳತಿ ನಮ್ಮ ಮಕ್ಕಳಿಗೆ ನಾವು ಯಾಕೆ ಕೊಡಬಾರ್ದು, ನಮ್ಮ ಮಕ್ಕಳಿಗೆ ಕೊಟ್ಟರೆ ಇದು ಉಪಯೋಗ ಆಗುತ್ತೆ. ಬರೀ ಕಾರ್ಪೊರೇಷನ್ ಶಾಲೆ, ಗೌರ್ಮೆಂಟ್ ಶಾಲೆ ಅಲ್ಲ, ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಸ್ಟೇಟ್ ಸಿಲೆಬಸ್ ಓದ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಕೊಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಉದ್ದೇಶದಿಂದ ಕೊಡ್ತಾ ಇದ್ದೇನೆ. ಈ ಭಾಗದಲ್ಲಿ ಪೋಷಕ ಬಂಧುಗಳು ಇದ್ದಾರೆ, ನಮ್ಮ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಸಹೋದರಿಯರು, ತಾಯಂದಿರು, ಹಿರಿಯರು ತಾವೆಲ್ಲ ಇದ್ದೀರಾ.
ಬರೀ ನಮ್ಮ ಮೇಷ್ಟ್ರ ಮೇಲೆ, ಪ್ರಿನ್ಸಿಪಾಲ್ ಮೇಲೆ ಒತ್ತಡ ಆಗ್ತಕ್ಕಂಥದ್ದಲ್ಲ, ನಮ್ಮ ಪೋಷಕ ಬಂಧುಗಳದ್ದು ಜವಾಬ್ದಾರಿ ಇದೆ. ನಾನು ಬರ್ತೀನಿ ಕೆಲವು ಸ್ಕೂಲ್ಗಳಿಗೆ ಬಂದೇ ಪೋಷಕ ಬಂಧುಗಳದ್ದೇ ಸಭೆಯನ್ನ ಮಾಡ್ತೇನೆ. ಈ ಪುಸ್ತಕ ಕೊಟ್ಟಿರ್ತಕ್ಕಂಥದ್ದು ನಿಮ್ಮ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಕೊಟ್ಟಿದ್ದೇನೆ. ನೀವು ಜವಾಬ್ದಾರಿಯನ್ನ ತಾಂಬೇಕು. ಆ ಜವಾಬ್ದಾರಿಯನ್ನ ತಾಂಡ್ರೆ ಖಂಡಿತವಾಗೂ ನಿಮ್ಮ ಮಕ್ಕಳು ಒಳ್ಳೆಯ ಸುಸಂಸ್ಕೃತ ಆಗ್ತಾರೆ. ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ಒಳ್ಳೆಯ ವಿದ್ಯಾವಂತರಾಗ್ತಾರೆ. ಆ ವಿದ್ಯಾವಂತರಾದ್ರೆ ಅವ್ರು ಎಲ್ಲೇ ಆದ್ರೂ ಬದುಕೋದಕ್ಕೆ ದಾರಿ ಆಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಇದು ಸಾಂಕೇತಿಕವಾಗಿ ಒಂದು 15 ಮಕ್ಕಳಿಗೆ ಇಲ್ಲಿ ಕೊಡ್ತೇವೆ. ಇಲ್ಲಿ 4 ಶಾಲೆ ಇರ್ತಕ್ಕಂಥ ಮಕ್ಕಳು ಯಾರು ಎದ್ದೋಗ್ಬೇಡಿ. ಅಲ್ಲಿ ನಿಮ್ಮ ಸ್ಟ್ರೆಂತ್ ಐತೆ ನೋಡಿ, ಇಲ್ಲ ಇಲ್ಲೇ ಕೊಡ್ತೀವಿ, ಇಲ್ಲ ನಿಮ್ಮ ಜೊತೆನಲ್ಲಿ ನಿಮ್ಮ ಶಾಲೆಗೆ ಪುಸ್ತಕವನ್ನ ಕೊಡ್ತೇವೆ, ಇವತ್ತೇ ಕೊಡ್ತೇವೆ, ಅದನ್ನ ಕಳಿಸ್ತೇವೆ. ನಾಳೆ ಬೆಳಿಗ್ಗೆ 9 ಗಂಟೆ ಶಾಲೆ ಪ್ರಾರಂಭ ಆದ್ಮೇಲೆ ನಾವೇ ಬರ್ತೇವೆ. ನಾವೇ ಬಂದು ಆ ಪುಸ್ತಕ ವಿತರಣೆಯನ್ನ ಕಮಲಾನಗರಲ್ಲಿ ಒಂದು ಭಾಗದಲ್ಲಿ ಮಾಡ್ತೇವೆ, ವೃಷಭಾವತಿ ನಗರದಲ್ಲಿ ಒಂದು ಭಾಗದಲ್ಲಿ ಮಾಡ್ತೇವೆ. ನಾಳೆ ಸಂಜೆ ತಿರ್ಗಿ 4 ಗಂಟೆಗೆ ಶಂಕರಮಠ ವಾರ್ಡ್ನಲ್ಲಿರ್ತಕ್ಕಂಥ 1200 ವಿದ್ಯಾರ್ಥಿಗಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಜೊತೆಗೆ ನಮ್ಮ ಟ್ರಸ್ಟ್ ಒಂದು ತೀರ್ಮಾನವನ್ನು ನಾವು ತಗೊಂಡಿದ್ದೇವೆ. ಯಾರು UPSC exam ಕೊಡ್ತೀರಿ, ನೀವು IAS ಆಗ್ಬೇಕು, IPS ಆಗ್ಬೇಕು, IRS ಆಗ್ಬೇಕು ಅಂತಕ್ಕಂಥದ್ದು ಮಾಡ್ತೀರಿ. ನನ್ನ ಕ್ಷೇತ್ರದ 25 ಮಕ್ಕಳಿಗೆ ಪ್ರತಿ ವರ್ಷ ನಮ್ಮ ಟ್ರಸ್ಟ್ ವತಿಯಿಂದ ನಾವೇ ಉಚಿತವಾಗಿ ಓದಿಸ್ತಕ್ಕಂಥ ಕೆಲಸವನ್ನು ನಾವು ತೀರ್ಮಾನ ಮಾಡಿದ್ದೇವೆ. ಇದು ಅರ್ಥ ಮಾಡ್ಕೊಳ್ಳಿ, ಯಾವ MLAನು ಮಾಡೋದಿಲ್ಲ. ನಾನು ಇಲ್ಲಿ ನನ್ನ ತಂದೆ ತಾಯಿ ನನಗೆ ಜನ್ಮ ಕೊಟ್ಟಿರ್ತಕ್ಕಂಥ ಊರು, ಜನ್ಮ ಕೊಟ್ಟಿರ್ತಕ್ಕಂಥ ಕ್ಷೇತ್ರ. ನಮ್ಮ ಮಕ್ಕಳು ಅವರು IPS ಆಗ್ಬೇಕು, IAS ಓದ್ಬೇಕು, ಇಲ್ಲ KS ಮಾಡ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಯಾರು ನೀವು ಅತ್ಯುತ್ತಮವಾಗಿ ಓದ್ತೀರಿ, ನಿಮ್ಮನ್ನೇ UPSCಗೆ ಸೇರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ. ಅದಕ್ಕೆ ಕ್ವಾಲಿಫಿಕೇಶನ್ ಡಿಗ್ರಿ ಆಗ್ಬೇಕು. ಇಂಜಿನಿಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, BSc ಆಗ್ಬೋದು, BCom ಆಗ್ಬೋದು, BC ಆಗ್ಬೋದು, ಒಂದು ಡಿಗ್ರಿಯನ್ನ ಪಡೆದಿರ್ಬೇಕು. ಯಾರು ನಿಮ್ಮ ಕುಟುಂಬದಲ್ಲಿ ಡಿಗ್ರಿಯನ್ನ ಎಲ್ಲಿವರೆಗೂ ಪಡೆದಿದ್ದೀರಿ, ಯಾರು ಆಸಕ್ತಿ ಇದೆ ಅಂತಕ್ಕಂಥದ್ದನ್ನ ನನ್ನ ಮನೆಗೆ ಬಂದು ತಿಳಿಸಿದ್ರೆ ಅವ್ರನ್ನ UPSCಗೆ ನಾನು ವಿಜಯನಗರದಲ್ಲಿ ಕಳಿಸ್ಕೊಡ್ತೇನೆ. ಅಲ್ಲಿ ಒಂದು ರಿಟರ್ನ್ ಟೆಸ್ಟ್ ಕೊಡ್ತಾರೆ, ಅದ್ರಲ್ಲಿ ಪಾಸ್ ಆಗ್ಬೇಕು. ಅಲ್ಲಿ ಒಂದು ವರ್ಷಕ್ಕೆ ತಗೊಳ್ತಕ್ಕಂಥ ವೆಚ್ಚವನ್ನ ನಮ್ಮ ಟ್ರಸ್ಟ್ ಮುಖೇನ ಕಟ್ಟತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನಿಮ್ಗೆಲ್ರಿಗೂ ಒಂದು ಒಳ್ಳೆ ಭವಿಷ್ಯ ಇದೆ. ಬಹುಶಃ ನಾವು ಓದ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಯಾವ ಮನೇನೂ ಇರಲಿಲ್ಲ. 1976ರಲ್ಲಿ ಇದ್ವಾ ಸೀನಣ್ಣ? ಇನ್ನು ಅವರು ಬಂದಿರಲಿಲ್ಲ. ಸೀನಣ್ಣವರು 76 ಬಂದಿದ್ದ.
ಅವ್ರು ಬಂದಿದ್ರು. ಯಾವುದು ಇರಲಿಲ್ಲ. ಇಲ್ಲೆಲ್ಲ ಮೇಕೆ ಕಾಯಕ್ಕೂ ಆಯ್ತಿರ್ಲಿಲ್ಲ. ಇಲ್ಲಿ ಗುಟ್ಟೆ ಪ್ರದೇಶ, ಎಲ್ಲ ಗುಂಡ್ಕಲ್ಲು ಕರಿಕಲ್ಲುಗಳು ಇಲ್ಲಿದ್ದಂಥ ಪ್ರದೇಶ. ಏನು ವೃಷಭಾವತಿ ನಾಲೆ ಇದೆ, ಆ ನೀರನ್ನ ಕುಡಿತಾ ಇದ್ದೋ. 1976ಕ್ಕಿಂತ ಮುಂಚೆ ಆ ನೀರನ್ನ ಕುಡಿತಿದ್ದೋ. 76ರಲ್ಲಿ ನಾನು SLC ಇರ್ತಕ್ಕಂಥ ಸಂದರ್ಭದಲ್ಲಿ ಸೋಪ್ ಫ್ಯಾಕ್ಟ್ರಿಯಿಂದ ಆಸಿಡ್ ನೀರು ಯಾವತ್ತು ಬಿಡ್ತಾರೆ ಅಲ್ಲಿ ಅವತ್ತು ಕಲುಷಿತ ಕಂಡ್ಕೊಂಡು ಅಲ್ಲಿರ್ತಕ್ಕಂಥ ಮೀನೆಲ್ಲ ಸತ್ತೋದು. ಆ ನೀರು ದನ ಕುಡಿಯೋದಕ್ಕೂ ಯೋಗ್ಯ ಆಗಲಿಲ್ಲ, ಮನುಷ್ಯ ಕುಡಿಯೋದಕ್ಕೂ ಯೋಗ್ಯ ಆಗಲಿಲ್ಲ. ಆ ಪರಿಸ್ಥಿತಿ ಬಂದಿದ್ದು 1976ರಲ್ಲಿ. ಅದಾದ್ಮೇಲೆ ಕಮಲಾನಗರ ಆಗಲಿ, ವೃಷಭಾವತಿ ನಗರ ಆಗಲಿ, ಈ ರೀತಿ ರೆವಿನ್ಯೂ ಪಾಕೆಟ್ ಈ ರೀತಿ ಬೆಳೀತದೆ, ಇಂಥ ಹಾಸ್ಪಿಟ್ಲ್ ಬರ್ತದೆ, ಇಂಥ ಶಾಲೆ ಬರ್ತದೆ, ಇಂತಿಂಥ ಒಳ್ಳೊಳ್ಳೆ ಇದು ಬರ್ತದೆ ಅಂತಕ್ಕಂಥದ್ದು ನಾವು ಯಾರೂ ಅನ್ಕೊಂಡಿರ್ಲಿಲ್ಲ. ನಿಮ್ಮ ಊರಿನವರೇ ಒಬ್ಬ MLA ಆಗಿದ್ದಕ್ಕೆ 2013ರಿಂದ ನನ್ನ ಊರಿಗೆ ಏನು ನಾಗರಿಕ ಸೌಲಭ್ಯ ಬೇಕು, ಇವತ್ತು ಕಟ್ಟಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಶಾಲೆ ಇರ್ಬೋದು, ಕಾರ್ಪೊರೇಷನ್ ಶಾಲೆ ಇರ್ಬೋದು, ಕೆಂಪೇಗೌಡ ಶಾಲೆ ಇರ್ಬೋದು, ನಿಮ್ಮ ಕಣ್ಣೆದುರಿಗೆ ಇರ್ತಕ್ಕಂಥ ಹೆರಿಗೆ ಹಾಸ್ಪಿಟ್ಲು, ಒಂದು ವರ್ಷಕ್ಕೆ 1,000 ನವಜಾತ ಶಿಶುಗಳು ಅಲ್ಲಿ ಜನಿಸ್ತಕ್ಕಂಥದ್ದು. 3 ವರ್ಷದ ಮುಂಚೆ ನಾವೆಲ್ಲ ಹೋಯ್ತಿದ್ದೋ ಹುಡಿಕೊಂಡು ಓಟ್ಕೆರೆ ಹಾಸ್ಪಿಟ್ಲ್ಗೆ ಹೋಯ್ತಿದ್ದು, ರಾಜಾಜಿನಗರ ಹಾಸ್ಪಿಟ್ಲ್ಗೆ ಹೋಯ್ತಿದ್ದು. ಇವತ್ತು ಈ ಹಾಸ್ಪಿಟ್ಲ್ ಹುಡಿಕೊಂಡು ತಾವರೆಕೆರೆಯಿಂದ ಬರ್ತಾರೆ, ಕೆಂಗೇರಿಯಿಂದ ಬರ್ತಾರೆ, ನೆಲಮಂಗಲದಿಂದ ಬರ್ತಾರೆ, ಸೋಲೂರಿಂದ ಬರ್ತಾರೆ. ನಮ್ಮ ಕ್ಷೇತ್ರದವರು 50% ಇದ್ರೆ ಇನ್ನು 50% ಬೇರೆ ಬೇರೆ ತಾಲೂಕಿಂದ ಬರ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಶ್ರೀಮತಿ ಹೇಮಲತಾ ಅವರು, ಪದ್ಮಾವತಿ ಅವರು ಕೌನ್ಸಿಲರ್ ಆದಂಥ ಸಂದರ್ಭದಲ್ಲಿ ನನ್ನ ಊರಿಗೆ ಒಂದು ಹೆರಿಗೆ ಹಾಸ್ಪಿಟ್ಲ್ ಬೇಕು ಅಂತಕ್ಕಂಥ ಇಟ್ಟು ಅವತ್ತು ಹೇಮಲತಾ ಅವರು ಫೈನಾನ್ಸ್ ಕಮಿಟಿ ಚೇರ್ಮನ್ ಇದ್ದಾಗ 10 ಕೋಟಿ ಅನುದಾನವನ್ನು ಕೊಟ್ಟು ಒಟ್ಟು 22 ಕೋಟಿನಲ್ಲಿ ಹೆರಿಗೆ ಹಾಸ್ಪಿಟಲ್ ಅನ್ನು ಮಾಡಿರ್ತಕ್ಕಂಥದ್ದು, 8-10 ಕೋಟಿನಲ್ಲಿ ಇವತ್ತು ಅಟಲ್ ಬಿಹಾರಿ ವಾಜಪೇಯಿ ಶಾಲೆಯನ್ನು ಮಾಡಿರ್ತಕ್ಕಂಥದ್ದು, 25 ಕೋಟಿನಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆಯನ್ನು ಮಾಡಿರ್ತಕ್ಕಂಥದ್ದು, 6-7 ಕೋಟಿನಲ್ಲಿ ಕಾರ್ಪೊರೇಷನ್ ಶಾಲೆಯನ್ನು ಮಾಡಿರ್ತಕ್ಕಂಥದ್ದು, ಇವೆಲ್ಲ ನನ್ನ ಊರಿಗೆ ಬೇಕಾಗಿದೆ ಅಂತಕ್ಕಂಥದ್ದು ನಡೆಸಿ ಇದೆಲ್ಲ ಮಾಡಿರ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳಿ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಕೆಲವರು ಬುಕ್ ತಗೊಂಡಾದ್ಮೇಲೆ ನಿಧಾನಕ್ಕೆ ಹೋಗಿ, ಯಾವ ಶಾಲೆಯಿಂದ ಬಂದಿದ್ದೀರಾ, ನಿಮ್ಮ ಟೀಚರ್ಸು ಅಲ್ಲಿ ಯಾರು ಎದುರುಬೇಡಿ, ಅಲ್ಲೇ ಕೂತ್ಕೊಳ್ಳಿ. ನಿಮಗೆ ಬುಕ್ ಇಲ್ಲೇ ಬೇಕು ಅಂದ್ರೆ ಇಲ್ಲೇ ಕೊಡ್ತೀವಿ, ಇಲ್ಲೇ ಕೊಡ್ತೀವಿ. ಒಂದೊಂದು ಶಾಲೆಯವರು ಬಂದು ಇಲ್ಲಿ ಭೇಟಿ ಮಾಡಿದ್ರೆ ಪುಸ್ತಕವನ್ನು ಕೊಡ್ತೇವೆ. ಇಲ್ಲ ಸಾಂಕೇತಿಕ ಕೊಟ್ಟಾದ್ಮೇಲೆ ನಮ್ಮ ಶಾಲೆಗಳಿಗೆ ಕೊಟ್ಬಿಡಿ ಅಂದ್ರೆ ಈಗೇನೆ ಇನ್ನು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ನಿಮ್ಮ ಶಾಲೆಗಳಿಗೆ ತಲುಪಿಸ್ತೇವೆ. ಬೆಳಗ್ಗೆ 9:30 ಆದ್ಮೇಲೆ ನಾವುಗಳೇ ಬಂದು ನಿಮಗೆ ಶಾಲೆಯಲ್ಲಿ ಪುಸ್ತಕವನ್ನು ವಿತರಣೆ ಮಾಡ್ತೇವೆ. ಇಲ್ಲೇ ತಗೊಬೇಕು ಅಂತಕ್ಕಂಥ ಶಾಲೆಯ ಮಕ್ಕಳು ಮತ್ತು ಟೀಚರ್ಸು ದಯಮಾಡಿ ಹಂಗೆ ಕೂತ್ಕೊಬೇಕು. ಯಾರು ಬಂದಿದ್ದವರು ಕೆಲವರು ಕೊಟ್ಟೊಯ್ದು ಇಲ್ಲ, 9,000 ಮಕ್ಕಳಿಗೂ ಮಾಡಿಸಿದ್ದೀನಿ, ಇನ್ನೂ ಒಂದು 500,000 ಜಾಸ್ತಿನೇ ಮಾಡಿಸಿದ್ದೀನಿ. ಈ ಬೇರೆ ಬೇರೆ ಕಡೆ ಮಕ್ಕಳು ಕಲಿಸಿದ್ದಾರೆ. ನಮ್ಮ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಓದ್ತಿರ್ತಕ್ಕಂಥ ಮಕ್ಕಳು ಒಂದು 50 ಜನ ನಮಗೂ ಈ ಪುಸ್ತಕವನ್ನ ಬೇಕು ಅಂತ ಹೇಳಿದ್ದಾರೆ. ಇನ್ನು ರಾಜಾಜಿನಗರ ಸುತ್ತಮುತ್ತ ಇರ್ತಕ್ಕಂಥವ್ರು ಬರೀ ಮಹಾಲಕ್ಷ್ಮಿ ಲೇಔಟ್ಗೆ ಕೊಡ್ತಿದ್ರ, ನಮಗ್ ಕೊಡ್ಸಿ ಅಂತಕ್ಕಂಥ ಬೇಡಿಕೆ ರಾಜಾಜಿನಗರ ಕ್ಷೇತ್ರದಿಂದಲೂ ಬಂದಿದೆ ಅಂತಕ್ಕಂಥದ್ದು ಹೇಳಿ, ಫಸ್ಟು ನನ್ನ ಕ್ಷೇತ್ರ, ನನಗೆ ಮತ ಹಾಕಿರ್ತಕ್ಕಂಥ ಪುಣ್ಯಾತ್ಮರು ನೀವೇನಿದ್ದೀರಿ, ನೀವು ನಿಮ್ಮ ಕುಟುಂಬ ನಿಮಗೆ ಸಹಾಯ ಮಾಡಬೇಕು, ಉಳಿದಿರ್ತಕ್ಕಂಥದ್ದು ಅಕ್ಕಪಕ್ಕದ ಕ್ಷೇತ್ರಕ್ಕೆ ಸಹಾಯವನ್ನು ಮಾಡ್ತೀನಿ ಅಂತಕ್ಕಂಥದ್ದನ್ನ ಹೇಳಿ, ಸಾಂಕೇತಿಕವಾಗಿ ನಾವೇನ್ ಕರಿತೀವಿ ಮಕ್ಕಳುಗಳು, ಇಲ್ಲಿರ್ತಕ್ಕಂಥ ಮಕ್ಕಳು 9 ಜನ ಮಕ್ಕಳು ಮಾತ್ರ ಬರಬೇಕು, ಉಳಿದಿರ್ತಕ್ಕಂಥವ್ರಿಗೆ ಅಲ್ಲೇ ಡಿಸ್ಟ್ರಿಬ್ಯೂಷನ್ ಆಗುತ್ತೆ. ಇಲ್ಲಿರ್ತಕ್ಕಂಥ 4 ಶಾಲೆಗಳು, ಇಲ್ಲಿ ಕಾರ್ಪೊರೇಷನ್ ಶಾಲೆ.